ರಾಮಾಯಣ, ವಾಲ್ಮೀಕಿ ರಾಮಾಯಣ, ಮೂಲ ರಾಮಾಯಣ ಸಿಗೋದೇ ಇಪ್ಪತ್ನಾಲ್ಕು ಸಾವಿರ ಅಷ್ಟೇ. ಒಂದು ಕೋಟಿ ಶ್ಲೋಕ ಇದೆ. ಹಯಗ್ರೀವ ದೇವರಿಂದ ಅನೇಕ ವಿಚಾರಗಳು ಬಂದಿವೆ. ಜ್ಞಾನಕ್ಕೆ ಅಧಿಪತಿ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ. ಇಷ್ಟು ಘೋರ ತಪಸ್ಸು ಮಾಡ್ತಿ ಅಂತ ಪಾರ್ವತಿ ಹೇಳ. ಐದು ಸಾವಿರ ವರ್ಷ ತಪಸ್ಸು ಮಾಡ್ತಾರೆ. ಸತೀದೇವಿನೇ ಪಾರ್ವತಿಯಾಗಿ ಹುಟ್ಟಿದಾಳೆ. ದುರ್ಲಭಂ ಹಿ ಸದಾ ಶಂಭೋ ಪ್ರಾಣಿನಾಂ ಗೃಹಮಿಚ್ಛತ. ಸ್ಕಂದ ಪುರಾಣದಲ್ಲಿ ಬರೋ ಶ್ಲೋಕ ಅದು. ದುರ್ಲಭಂ ಹಿ ಸದಾ ಶಂಭೋ ಪ್ರಾಣಿನಾಂ ಗೃಹಮಿಚ್ಛತ. ಯಾರು ತನ್ನ ಮನೆ, ತನ್ನ ಕುಟುಂಬ, ತನ್ನ ಸಂತೋಷ, ತನ್ನ ಲೌಕಿಕ ಖುಷಿ ಇದರಲ್ಲೇ ಇರ್ತಾರೋ ಅವರಿಗೆ ಅನುಗ್ರಹ ಸಿಗಲ್ಲ ಅಮ್ಮ. ಪಾರ್ವತಿ ಹೇಳೋದು ಮಾತು. ಏನು ಮನೆಗೆ ನಡಿ, ಅರಮನೆ ಹುಟ್ಟೋಗೋಣ, ಏನು ಅಂತ ವೈಭವದ ಮನೆ ಪಾರ್ವತಿಯ ಮನೆ, ನೀನ್ ಯಾಕೆ ಅವನು ತಪಸ್ಸು ಮಾಡ್ತೀಯ, ಅವನು ಕರುಣೆ ಇಲ್ಲ, ಅವನು ಲಗ್ನ ಆಗೋ ಸಂದರ್ಭ ಇಲ್ಲ, ಬಂದ್ಬಿಡು ಅಂದಾಗ ಈ ಮಾತು ಹೇಳಿ. ದುರ್ಲಭೋ ಹಿ ಸದಾ ಶಂಭು ಪ್ರಾಣಿನಾ ಗೃಹಮಿಚ್ಛತ. ಯಾರ ಮನೆಗೆ ನಾವು ಇಷ್ಟು ಜನ ಮನೆಯೊಳಗೆ ಕೂತಿದ್ರೆ ಈ ಪುಣ್ಯ ಸಿಗ್ತಾ ಇರಲಿಲ್ಲ, ಈ ಪುಣ್ಯ ಲಭ್ಯ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಸದ್ಗೃಹಿಣಿಯರು ಒಂದು ಹೆಜ್ಜೆ ಮುಂದೆ ಇಡಬೇಕು. ನಾವೇನು ಮನೆ ಒಳಗಿರ್ತೀವಿ, ಸಾಧನೆ ಮಾಡೋಕ್ಕಾಗಲ್ಲ. ಮನೆಯಲ್ಲಿ ಮನೆಯ ವಾತಾವರಣನೇ ಒಂಥರ ಮನೆ ಬೇಕು. ಮನೆಯಲ್ಲಿ ನಮ್ಮ ಕರ್ತವ್ಯ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಬೇಕು. ಅದು ಬೇಸದು ತಳಹದಿ. ಅದರಿಂದ ಇನ್ನೊಂದು ಹೆಜ್ಜೆ ಭಗವಂತನಿಗೋಸ್ಕರ ಅದನ್ನು ಬಿಟ್ಟು ಇನ್ನೊಂದು ಸ್ವಲ್ಪ ಕಾರ್ಯ ಮುಂದೆ ಹೋಗಬೇಕು. ಎಷ್ಟೆಷ್ಟು ಸಾಧ್ಯ ಅಷ್ಟು ವೈರಾಗ್ಯ ತಾಳ್ತಾ ಹೋಗ್ಬೇಕು. ಅದು ಡಿಟ್ಯಾಚ್ಮೆಂಟ್ ಆಗ್ತಾ ಹೋಗ್ಬೇಕು. ಯಾಕೆ ಒಂದ್ ದಿವಸ ಪೂರ್ತಿ ಡಿಟ್ಯಾಚ್ಮೆಂಟ್ ಆಗೇ ಆಗುತ್ತಲ್ಲ ನಮಗೆ. ಅವನ ರಕ್ಷಣೆನೇ ಬೇಕು. ನಾನು lalithasahasranama ಈ ಭಂಡಾಸುರನ ಸಂಹಾರಕ್ಕೋಸ್ಕರ ಹೇಗೆ ಆ ಶಕ್ತಿ, ಧೀಶಕ್ತಿ ನಿರ್ಮಾಣ ಆಗುತ್ತೆ, ಅದನ್ನು ಅಗಸ್ತ್ಯರಿಗೆ ಹಯಗ್ರೀವ ದೇವರು ಹೇಳ್ತಾರೆ. ಹಯಗ್ರೀ ಹಯಗ್ರೀವ ಜ್ಞಾನಕ್ಕೆ ಮೂಲ, ನಾರಾಯಣನ ಮೂಲ. ಈ ಆಚಾರ ಶ್ರೇಷ್ಠ, ಆ ಆಚಾರ ಶ್ರೇಷ್ಠ, ಈ ದೇವ ಶ್ರೇಷ್ಠ, ಈ ದೇವಿ ಶ್ರೇಷ್ಠ, ತರ್ಕ ಮಾಡಕ್ ಹೋಗ್ಬಾರ್ದು. ಯಾವ ನಮ್ಮ ಮನೆ ದೇವರಿದೆ, ಯಾವ ದೇವಿಯನ್ನು ನಾವು ಇಷ್ಟಪಡ್ತೀವಿ, ಅದರಲ್ಲೇ ಎಲ್ಲ ಕಾಣಬಹುದು. ಯಾಕೆಂದ್ರೆ ಭಗವಂತನ ಇಂಥ ರೂಪ ಇಲ್ವೇ ಇಂತ ಇಲ್ವೇ ಇಲ್ಲ ಅಲ್ವಾ? ವೇದ ಒಂದು ಮಾತು ಹೇಳುತ್ತೆ, ನಾರಾಯಣೋ ಕಾಮಯತ ಪ್ರಜಾ ಸೃಜೇಯೇತಿ. ಭಗವಂತ ನಿಶ್ಚಯ ಮಾಡ್ದ ಪ್ರಜೆಗಳನ್ನು ಸೃಷ್ಟಿ ಮಾಡಬೇಕು ಅಂತ ಸೃಷ್ಟಿ ಶುರು ಮಾಡ್ದ, ಪ್ರಕೃತಿಯನ್ನು ಮಾಡ್ದ ಮೊದಲು. ಹಾಗೆ ನಾರಾಯಣಾದ್ ರುದ್ರೋ ಜಾಯತೆ, ನಾರಾಯಣಾದಿಂದ್ರೋ ಜಾಯತೆ. ನಾರಾಯಣನೇ ಬ್ರಹ್ಮನಾದ, ಚತುರ್ಮುಖ ಬ್ರಹ್ಮನಾದ, ಅವನಂತಲೇ ಇದು ಸೃಷ್ಟಿ ಮಾಡ. ನಾರಾಯಣನೇ ರುದ್ರ ಆಗು ಹೋಗ್ಬಿಟ್ಟ. ವೇದ ಹೇಳೋ ಮಾತಿದು. ಅದಕ್ಕೆ ನಾವು ಎಲ್ಲೂ ತರ್ಕ ಮಾಡಕ್ ಹೋಗ್ಬಾರ್ದು. ಯಾರು ತರ್ಕ ಮಾಡ್ತಿರ್ತಾರೋ ಅವರು ಮೊದಲನೇ ಮೆಟ್ಲು ಹತ್ತಕ್ಕಾಗಲ್ಲ.
ಭಕ್ತಿಯಿಂದ ಉಪಾಸನೆ ಮಾಡಬೇಕು, ಇದು ಬಹಳ ಮುಖ್ಯ. ಯಾಕೆಂದ್ರೆ ತರ್ಕ ಮಾಡೋ ಶಕ್ತಿ ನಮಗಿಲ್ಲ. ಈಗ ಒಂದು ಅರಳಿ ಮರ ತೋರಿಸಿ ಹೇಳ್ತಾರೆ, ಈ ಅರಳಿ ಮರ ಅನಿತ್ಯ, ನಿತ್ಯ ಅಲ್ಲ, ಯಾವತ್ತೂ ನಾಶ ಆಗುತ್ತೆ. ಅದು ಸರಿ. ಈಗ ಒಬ್ಬ ಹುಡುಗ, ಅವನು ಅವನಿಗೆ ಎಪ್ಪತ್ತು ವರ್ಷ ಆದ್ರೂ ಕೂಡ ಅರಳಿ ಮರ ಹಾಗೆ ಇರುತ್ತೆ ತಾನೆ. ಅವನ ಜೀವನಕ್ಕೆ ಅದು ಶಾಶ್ವತವೇ. ಎಲ್ಲರೂ ಹೇಳೋದು ಅನಿತ್ಯ, ಅದು ಯಾವತ್ತೂ ನೋಡ್ಕೊಳ್ಳೋಣ. ಈ ಜಗತ್ತು ಅನಿತ್ಯ ಅಂತಾರೆ, ನಮ್ಮನೆ ಅನಿತ್ಯವೇ ಹಾಗಾರೆ? ಅವೆಲ್ಲ ಬದುಕಿದೀವಿ ತಾನೆ, ಯಾವಾಗ ಹೋಗ್ತೀವೋ ಅದು ಆಮೇಲೆ, ಅದಕ್ಕೆ ಸಂಬಂಧಪಟ್ಟಿದ್ದು. ಹಾಗೆ ಕೆಲವು ವಿಪರೀತಕ್ಕೆ ಹೋಗು, ಭಗವಂತ ನಮ್ಮನ್ನು ಅನುಗ್ರಹ ಮಾಡಿಬಿಡ್ತಾನೆ. ಭಕ್ತಿಲಿ ಒಂದು ವಿಶೇಷ ಹೇಳ್ತಾರೆ, ಧಾವನ್ ನಿಮೀಯವಾನೇತ್ರೆ ನಸ್ಕಲೇನ ಪತೇದಿಹ. ಭಾಗವತದಲ್ಲಿ ನಿಮಿ ಚಕ್ರವರ್ತಿಗೆ ನವಯೋಗೀಶ್ವರರು, ಕವಿ ಅಂತ ಯೋಗೇಶ್ವರ, ಅವರು ಆಕಾಶ ಮಾರ್ಗದಲ್ಲಿ ಓಡಾಡೋರು ನವ ನವಯೋಗೀಶ್ವರರು, ಅವರು ದಿಗಂಬರಾಗಿ ಓಡಾಡೋರು. ಅವನಿಗೆ ಯಜ್ಞ ಮಾಡ್ತಾ ಇದ್ದಾನೆ ಅಂತ ಬರ್ತಾರೆ. ನಿಮಿ ಒಂದು ಪ್ರಶ್ನೆ ಮಾಡ್ತಾನೆ, ಬೇಗ ಭಗವಂತನ ಪಡೆಯಕ್ಕೆ ಸುಲಭವಾದ ಉಪಯೋಗ ಯಾವುದು ಉಪಾಯ ಅಂದಾಗ ಆಗ ನಿಮಿ ಹೇಳ್ತಾನೆ, ಧಾವನ್ ನಿಮಿಲೀಯವಾನೇತ್ರೆ ನಸ್ಖಲೇನ ಪತೇದಿಹ. ಭಕ್ತಿ ಮಾರ್ಗದಲ್ಲೇ ನೀನು ಕಣ್ಣು ಮುಚ್ಕೊಂಡು ಓಡೋ, ಉರುಳಲ್ಲ, ಮುಗ್ಗರ್ಸಲ್ಲ. ಭಕ್ತಿ ಮಾರ್ಗ ಅದು. ಜ್ಞಾನ ಜ್ಞಾನ ಮಾರ್ಗದಲ್ಲಿ ಕರ್ಮ ಈಗ ಹೋಮಗಳು ಮಾಡ್ತಾರೆ ನೋಡಿ. ನಾನು ಏನು ಹೇಳ್ತೀನಿ ಕೆಲವು ತಪ್ಪು ತಿಳ್ಕೊಳ್ಬೇಕು. ಕೆಲವರು ಕಬ್ಬಣದಲ್ಲಿ ಮಾಡಲೇಬಾರ್ದು ಅಂತಾರೆ. ಆಳ ತೋಡು, ಈ ಮನೆ ಆಳ ತೋಡಕ್ಕಾಗತ್ತಾ? ಇಷ್ಟೇ ಆಳ ತೋಡಬೇಕು ಅಂತಿರ್ತಾರೆ. ಮನೆಗೆ ಇಂಥ ಮೂಲೆಯಲ್ಲೇ ಆಳ ತೋಡಬೇಕು ಅಂತಾರೆ. ಇಂಥವರೇ ಮಾಡಿಸ್ಬೇಕು ಅಂತ ಇದೆ. ದ್ರವ್ಯಗಳು ಈ ಥರದ್ದೇ ಹಾಕಬೇಕು ಅಂತಿದೆ. ಮನೆಯಲ್ಲಿ ಕರೆದಂಥ ಹಾಲಿನಿಂದ ಮಾಡಿದಂಥ ಮೊಸರು, ಅಲ್ಲಿಂದ ಮಾಡಿದಂಥ ಬೆಣ್ಣೆ, ಅಲ್ಲಿಂದ ಮಾಡಿದಂಥ ತುಪ್ಪ, ಅದನ್ನು ಹೋಮಿಸ್ಬೇಕು ಅಗ್ನಿಗೆ. ಯಾವ್ದಾದ್ರು ಅಂಗಡಿಯಲ್ಲಿ ಸಿಗೋ ನಂದಿನಿ ಹಾಕ್ಬಾರ್ದು ಅಂತಾರೆ. ನಾವು ಮಾಡೋಕ್ಕಾಗುತ್ತ ಅದು? ಹೋಮನೆ ಮಾಡೋಕ್ಕಾಗಲ್ಲ ಅವಾಗ. ಅರ್ಥ ಆಯ್ತಾ? ಶಾಸ್ತ್ರಗಳು ಹೇಳುತ್ತೆ. ನಾವು ಒಂದ್ ಸ್ವಲ್ಪ ಜ್ಞಾನ ಪಡ್ಕೊಳ್ಳೋದಲ್ಲೇ ಸುಸ್ತಾಗ್ತೀವಿ. ಈಗಾಗಲೇ ನೀವು ಇಷ್ಟೆಲ್ಲ ಹೇಳಿದ್ದಲ್ಲೇ ಸ್ವಲ್ಪ ಸುಸ್ತಾಗಿದ್ದೀರಾ. ಇದನ್ನ ಐದು ಸರಿ ಹೇಳೋಣ, ಶಾರದಾ ಹೇಳಿದ್ರೆ ಅಯ್ಯೋ ಸಾಕು ಒಂದ್ಸರಿ ಹೇಳಕ್ ಆಸೆ ಇರುತ್ತೆ, ಪರ್ಮಿಟ್ ಮಾಡ್ಬೇಕಲ್ಲ ಅಲ್ವಾ? ಮೂರನೇ ಸರಿ ನಾಲ್ಕನೇ ಸರಿ ಹೇಳೋರು ಸುಸ್ತಾಗ್ತಾ ಹೋಗುತ್ತೆ. ಆಸೆ ಇರುತ್ತೆ, ಮಾಡಕ್ಕಾಗ್ಬೇಕಲ್ಲ. ಅದಕ್ಕೆ ಜ್ಞಾನ ಮಾರ್ಗನೂ ಕಷ್ಟ, ಮತ್ತೆ ಎರಡನೇದು ಕರ್ಮ ಮಾರ್ಗನೂ ಅತಿ ಕಷ್ಟ. ಸ್ವಲ್ಪ ಲೋಪ ಆದ್ರೂ ಅದರಲ್ಲಿ ಫಲ ಕಡಿಮೆ, ಫಲವೇ ಸಿಗೋಲ್ಲ. ಎಷ್ಟೋ ಜನ ಈ ಯಜ್ಞಗಳಲ್ಲಿ ಲೋಪ ಆಗೋಗ್ಬಿಟ್ರೆ ಮಾಡೋ ಯಜಮಾನನಿಗೆ ರಿವರ್ಸ್ ಹೊಡೆದು ಬಿಡುತ್ತೆ ಅದು. ಎಷ್ಟೋ ಇದೆ ಈ ತರ ಉದಾಹರಣೆಗಳು. ಅದಕ್ಕೆ ಮೂರೇ ಮಾರ್ಗ ಇರೋದು. ಮುಖ್ಯ ಇರೋದು ಭಕ್ತಿ ಮಾರ್ಗ. ಭಕ್ತಿ ಮಾರ್ಗದಲ್ಲಿ ಏನು ತೊಂದರೆ ಇಲ್ಲ. ಇದೇ ಭಕ್ತಿ ನೀವು ಹೇಳ್ತಾ ಇದ್ರೆ ಇದು ಭಕ್ತಿ ಮಾರ್ಗ ಇದೆ. ಯಾರು ಬರೆದ್ರು, ಯಾವಾಗ ಬರೆದ್ರು, ಎಲ್ಲಿ ಬರೆದ್ರು, ಯಾರನ್ನು ಹೊಗಳ್ತಾ ಇದ್ರು, ನಿಜವಾಗ್ಲೂ ಇದನ್ನ ಆದಿಶಕ್ತಿನ ಹೊಗಳ್ತಾ ಇದ್ರು, ಸರಸ್ವತಿನ ಒಂದ್ಸಲಿ ಸರಸ್ವತಿ ಅಂತಾರೆ, ಒಂದ್ಸಲಿ ಆದಿಶಕ್ತಿ ಅಂತಾರೆ, ಒಂದ್ಸಲಿ ಲಕ್ಷ್ಮಿ ಅಂತಾರೆ. ಅವ್ರೇನ್ ಬೇರೇನು ಒಂದು ಅಲ್ವಾ? ಒಂದ್ಸಲಿ ನೆನ್ಸ್ಕೊಂಡ್ರೆ ಇದನ್ನ ತರ್ಕ ಮಾಡಿದ್ರೆ ವರ್ಷಾನುಗಟ್ಲೆ ಇದ್ರು ಈ ತರ್ಕ ಏನ್ ಮುಗಿಯಲ್ಲ. ಅದಕ್ಕೆ ತರ್ಕಕ್ಕೆ ಹೋಗ್ಬಾರ್ದು. ಒಟ್ಟಿನಲ್ಲಿ ಆ ಆದಿಶಕ್ತಿಯ ವೈಶಿಷ್ಟ್ಯವನ್ನ, ಸ್ತ್ರೀ ಶಕ್ತಿ ವೈಶಿಷ್ಟ್ಯವನ್ನ ಸ್ವತಃ ಅಗಸ್ತ್ಯರಿಗೆ ವರ್ಣನೆ ಮಾಡಿ ಅಗಸ್ತ್ಯರು. ಹಯಗ್ರೀವ ಅವರು ಹೇಳಬೇಕಾದ್ರೆ ಅವರ ಸಾಮರ್ಥ್ಯ ಎಷ್ಟಿರುತ್ತೆ. ಅಗಸ್ತ್ಯರು ಸ್ವತಃ ರಾಮಚಂದ್ರನಿಗೆ ರಣರಂಗದಲ್ಲಿ ಆದಿತ್ಯ ಹೃದಯವನ್ನ ಬಂದು ಹೇಳ್ಬಿಟ್ಟು ಹೋದವರು. ರಾಮ ರಾವಣನ ಸಂಹಾರ ಮಾಡಕ್ಕೆ ಸ್ವಲ್ಪ ಮುಂದೆ ನೋಡಿದಾಗ ರಾಮನ ಮಾನುಷ ಲೀಲೆ ಅದು, ಸಾಕ್ಷಾತ್ ಭಗವಂತ ಅವನು ಗೊತ್ತಿಲ್ವೇ? ರಾಮ ಮೂಲ ಯಾರು? ನಾರಾಯಣ. ರಾವಣ ಮೂಲ ಯಾರು? ಅವನು ಬರೀ ಇದರಲ್ಲಿ ದ್ವಾರಪಾಲಕ ಅಷ್ಟೇ. ಜಯ ವಿಜಯರಲ್ಲಿ ಜಯ ಅವನು. ಅವರೆಲ್ಲ ಒಂದು ನಮ್ಗೆ ನಟನೆ ಮಾಡಿ ತೋರಿಸ್ತಾರೆ ಹೇಗಿದೆ ಜೀವನ ಅಂತ. ಮೂಲದಲ್ಲಿ ಅವರೆಲ್ಲ ಒಂದೇ ದೈವಿ ರಹಸ್ಯ ಇದು. ಬ್ರಹ್ಮ ಆಗ್ಲಿ, ವಿಷ್ಣು ಆಗ್ಲಿ, ಮಹೇಶ್ವರ ಆಗ್ಲಿ, ಸರಸ್ವತಿ, ಲಕ್ಷ್ಮಿ, ಪಾರ್ವತಿ, ಇವರೆಲ್ಲ ಇಂಟರ್ ಕನೆಕ್ಟೆಡ್. ಅದು ಒಬ್ಬ ದೇವಿ ಏನಾದ್ರು ನಮ್ಗೆ ಶಾಪ ಕೊಟ್ರೆ ಎಲ್ಲರೂ ಶಾಪ ಕೊಡ್ತಾರೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ತರ್ಕ ಮಾಡಿದೆ. ಈಗ ತುಂಬಾ ಕಡೆ ಚರ್ಚೆಗಳ ಕೆಲವು ಕಡೆ ಚರ್ಚೆ ಮಾಡ್ತಾರೆ. ಇದ್ರ ವಿಶ್ಲೇಷಣೆ ಮಾಡುವಾಗ ಇದು ತುಂಬಾ ತರ್ಕ ಮಾಡ್ತಾರೆ. ಅದಕ್ಕೆ ನಾವು ಹೇಳುವಾಗ ಶುದ್ಧ ಮನಸ್ಸಿನಿಂದ ಇದೊಂದು ಮಾತು ಹೇಳ್ತಾರೆ, ಬಹಳ ಚೆನ್ನಾಗಿದೆ. ಭೀಷ್ಮಾಚಾರ್ಯ ಹೇಳ್ತಾರೆ, ಸರ್ವದೇವ ಮರ್ತ್ಯ ಸಂಜ್ಞಾ ವಿಶಿಷ್ಟಾ ಸರ್ವೇ ಮರ್ತ್ಯ ದೇವಸಂಜ್ಞಾ ವಿಶಿಷ್ಟಾ. ಈ ಮರ್ತ್ಯ ಲೋಕದಲ್ಲಿರೋರೆಲ್ಲ, ಈಗ ನೀವು ಅಂದ್ಕೊಳ್ಳಿ, ನಾವು ಯಾರನ್ನೂ ಹೇಳೋದು ಬೇಡ, ನೀವು ಸರ್ವೇ ಮರ್ತ್ಯ ದೇವಸಂಜ್ಞಾ ವಿಶ್ವ, ಮರ್ತ್ಯ ಲೋಕದಲ್ಲಿರೋರು ಈ ಭಗವತಿಯ ಸ್ಥಿತಿಯನ್ನು ಮಾಡ್ತಾ ಮಾಡ್ತಾ ಮುಂದೆ ಸ್ವರ್ಗಲೋಕ ಪಡೆದು ಬಿಡ್ತಾರಪ್ಪ. ಶಾಂತಿ ಪರ್ವದಲ್ಲಿ ಬಂದಿದ್ದ ಮಾತು, ಸರ್ವೇ ಮರ್ತ್ಯ ದೇವಸಂಜ್ಞಾ ವಿಶಿಷ್ಟ, ದೇವಲೋಕ ಕೊಟ್ಟೋಗ್ತಾರೆ. ಸರ್ವೇ ದೇವ ಮರ್ತ್ಯ ಸಂಜ್ಞಾ ವಿಶಿಷ್ಟ, ದೇವತೆಗಳಲ್ಲಿ ಯಾರೆಲ್ಲ ಹೋಗಿರ್ತಾರೆ ಅವ್ರು ಪುಣ್ಯ ಕರಗ ಹೋದ್ಮೇಲೆ ತಿರ್ಗಾ ಮರ್ತ್ಯಲೋಕಕ್ಕೆ ಬರ್ತಾರೆ. ಇದು ವೈಸ್ ವರ್ಸ ಇದು. ಅಲ್ಲಿ ಪುಣ್ಯ ಕರಗಿಸ್, ಅಲ್ಲಿ ಪುಣ್ಯ ಗಳಿಸಕ್ ಸಾಧ್ಯ ಇಲ್ಲ ದೇವಲೋಕದಲ್ಲಿ, ಸ್ವರ್ಗಲೋಕದಲ್ಲಿ. ಅದು ಬರೀ ವೈಕುಂಠ, ಒಂದು ವೈಕುಂಠ ಹೋದವರು ವಾಪಸ್ ಬರಲ್ಲ ಅಷ್ಟೇ. ಸ್ವರ್ಗಾದಿ ಲೋಕಗಳಿಗೆ ಯಾರು ಹೋಗ್ತಾರೆ, ಪುಣ್ಯ ಇರೋವರೆಗೂ ಇರ್ತಾರೆ ಅಷ್ಟೇ. ಪುಣ್ಯ ಕರಗ ಹೋದ್ಮೇಲೆ ಇದೇ ಲೋಕ ಇದಕ್ಕೆ ಬರಬೇಕು. ಸರ್ವೇ ದೇವ ಮರ್ತ್ಯ ಸಂಜ್ಞಾ ವಿಶಿಷ್ಟ. ಇಲ್ಲಿ ಯಾರು ಸಾಧನೆ ಮಾಡ್ತಾರೆ ಅವರು ದೇವಸಂಜ್ಞಾ ವಿಶಿಷ್ಟ. ಇದು ಶಾಂತಿ ಪರ್ವದಲ್ಲಿ ಭೀಷ್ಮಾಚಾರ್ಯ ಹೇಳೋದು. ಆ ಶ್ಲೋಕ ಒಂಚೂರು ಹೇಳ್ಕೊಡ್ತೀನಿ ಹೇಳಿ, ಯಾಕೆ ನೀವೆಲ್ಲ ಎಲ್ಲಿ ಹೋಗ್ತೀರಿ ಅಂತ ಗೊತ್ತಿರಲಿ, ಬೇರೆ ಯಾರಿಗೂ.
ಶ್ರೀ ಲಕ್ಷ್ಮೀ ರಮಣ ನಾರಾಯಣ.
ಅಜ ಭವ ವಂದಿತ ನಾರಾಯಣ, ಅಜ ಭವ
ಅಜ ಭವ ವಂದಿತ ನಾರಾಯಣ.
ಅನಂತ ಶಯನ ನಾರಾಯಣ, ಅನಂತ
ಅನಂತ ಶಯನ ನಾರಾಯಣ.
ಅನಂತ ಶಯನ ನಾರಾಯಣ,
ಅನಂತ ಶಯನ ನಾರಾಯಣ.
ವೆಂಕಟರಮಣ ನಾರಾಯಣ,
ವೆಂಕಟರಮಣ ನಾರಾಯಣ.
ವೆಂಕಟರಮಣ ನಾರಾಯಣ, ವೆಂಕಟ
ವೆಂಕಟರಮಣ ನಾರಾಯಣ.
ವೈಕುಂಠವಾಸ ನಾರಾಯಣ,
ವೈಕುಂಠವಾಸ ನಾರಾಯಣ.
ಹರಿ ಜಯ ಹರಿ ನಾರಾಯಣ.
ಶ್ರೀ ಹರಿ ಜಯ ಹರಿ ನಾರಾಯಣ.
ಶ್ರೀ ಲಕ್ಷ್ಮೀ ರಮಣ.